ಮಳೆ ಬಂದು ಗುಡಿಸಲುಗಳಿಗೆ ನುಗ್ಗಿದ ನೀರು ಗುಡಿಸಲುಗಳಲ್ಲಿ ಇರಲು ಸಾಧ್ಯವಾಗದಂತಹ ಪರಿಸ್ಥಿತಿ ತುಮಕೂರು ಗುಬ್ಬಿ ಪಟ್ಟಣದ ಪೊಲೀಸ್ ಠಾಣೆ ಹಿಂಭಾಗ ಇರುವ ನಲವತ್ತೈದು ಹಂದಿ ಜೋಗಿ ಕುಟುಂಬಗಳು ಗುಡಿಸಲುಗಳನ್ನು ಹಾಕಿಕೊಂಡು ವಾಸವಾಗಿದ್ದು ಮಳೆ ಬಂದು ಗುಡಿಸಲುಗಳಿಗೆ ನೀರು ನುಗ್ಗಿ ಗುಡಿಸಲುಗಳಲ್ಲಿ ಇರಲು ಸಾಧ್ಯವಾಗದಂತಹ ಪರಿಸ್ಥಿತಿ ಉಂಟಾಗಿದೆ ಈ ಸಂದರ್ಭದಲ್ಲಿ ಮಾತನಾಡಿದ ಸ್ಥಳೀಯರಾದ ಮಾರಣ್ಣರವರು ಸುಮಾರು ವರ್ಷಗಳಿಂದ ಈ ಸ್ಥಳದಲ್ಲಿ ವಾಸವಾಗಿದ್ದು ಮಳೆ ಬಂದಾಗ ಈ ಅನಾಹುತ ಎದುರಾಗುತ್ತಿವೆ ಅನೇಕ ಬಾರಿ ತಾಲೂಕು ಆಡಳಿತ ಜಿಲ್ಲಾಡಳಿತದ ಗಮನಕ್ಕೆ ತಂದರೂ ಸಮಸ್ಯೆ ಬಗೆಹರಿದಿಲ್ಲ ೇನಹಳ್ಳಿ ಗೇಟ್ನ ಬಳಿ ಜಾಗವನ್ನು ಗುರುತಿಸಿದ್ದು ಹದಿನೈದು ಜನಕ್ಕೆ ಹಕ್ಕುಪತ್ರಗಳನ್ನು ವಿತರಿಸಿದ್ದು ಅಲ್ಲಿ ಇರಲಿಕ್ಕೆ ಮನೆಯಿಲ್ಲ ಮೂಲಭೂತ ಸೌಕರ್ಯಗಳಿಲ್ಲ ಹಾಗೂ ಇನ್ನೂ ಅನೇಕರಿಗೆ ಹಕ್ಕುಪತ್ರಗಳನ್ನು ವಿತರಿಸಿರುವುದಿಲ್ಲ ಎಂಬುದಾಗಿ ತಿಳಿಸಿದರು ಇದೇ ಸಂದರ್ಭದಲ್ಲಿ ಮಾತನಾಡಿದ ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿಯ ತಿರುಮಲ್ಲಯ್ಯರವರು ಈ ನಲವತ್ತೈದು ಹಂದಿ ಜೋಗಿ ಕುಟುಂಬಗಳ ಬಗ್ಗೆ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ಗಮನ ಹರಿಸಿ ಇವರಿಗೆ ಮಳೆಯಿಂದ ಯಾವುದೇ ಹಾನಿಗಳು ಹಾಗೆ ಕ್ರಮ ಕೈಗೊಳ್ಳಬೇಕು ಹಾಗೂ ಸಾಹನಹಳ್ಳಿ ಗೇಟ್ನ ಬಳಿ ಗುರುತಿಸಿರುವ ಜಾಗದಲ್ಲಿ ವಸತಿ ನಿರ್ಮಿಸಿಕೊಟ್ಟು ಇವರನ್ನು ಪುನರ್ವಸತಿಗೊಳಿಸಬೇಕಾಗಿ ಆಗ್ರಹಿಸಿದರು ಈ ಸಂದರ್ಭದಲ್ಲಿ ಸ್ಥಳೀಯರಾದ ಮುಖಂಡರಾದ ಮಾರಣ್ಣ ವೆಂಕಟೇಶ್ ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿಯ ಕೃಷ್ಣಮೂರ್ತಿ ಹಾಗೂ ಸ್ಥಳೀಯರು ಹಾಜರಿದ್ದರು ವರದಿ ಎಎನ್ಪಿ ತುಮಕೂರು ತುಂಬ ತೊಂದರೆ ಇದೆ ರಾಜಕೀಯದವರು ಬರ್ತಾರೆ ಹೋಗ್ತಾರೆ ನೋಡ್ಕೊತಾರೆ ಅವರಿಂದ ಯಾವುದೂ ಸೌಲಭ್ಯ ಇಲ್ಲ ಎಲ್ಲರೂ ಓಟ್ ಹಾಕ್ತಾರೆ ಬರ್ತಾರೆ ಹಾಕ್ತಾರೆ ಹೇಳ್ತಾರೆ ಏನೇನು ಬೇಕಾದ್ರೆ ಸೌಲಭ್ಯ ಮಾಡ್ಕೊಂಡು ಹೋಗ್ತಾರೆ ನಾ ಕೇಳಿದ್ರೆ ನಮ್ಗೆ ಯಾರು ಸೌಲಭ್ಯ ಇಲ್ಲ ನೋಡಿ ನೀವೆಲ್ಲ ತುಂಬ ಎಲ್ಲಿಗೆ ಹೋಗ್ಬೇಕು ಎಲ್ಲಿ ಬರ್ಬೇಕು ನಾವು ಕಷ್ಟ ಸುಖ ಮಾಡಿ ಕೇಳೋರೇ ಇಲ್ಲ ನಮ್ಮನ್ನು ಅವ್ರು ನಾವು ಚೆನ್ನಾಗಿಲ್ಲ ಅವರೆಲ್ಲ ಬರ್ತಾರೆ ನಾವೇನು ಹಿಂಗಾದ ಅವ್ರು ತಿರುಗೇ ನೋಡೋಲ್ಲ ಈಗ ಏನು ಮಾಡ್ಬೇಕು ಯಾವ ಸರ್ಕಾರಕ್ಕೆ ಹೋಗ್ಬೇಕು ಏನು ಮಾಡ್ಬೇಕು ಎತ್ತ ಮಾಡ್ಬೇಕು ನಾವು ಬರ್ತೀರ ಹೋಗ್ತೀರಾ ಈಗ ನಮಗೆ ಕೊಡೋ ಸೌಲಭ್ಯ ನೀವು ಹೇಳಿರಿ ನೋಡೋಣ ಹಿಂಗೆ ನಮ್ಮ ಕಷ್ಟ ಇದೆ ನಾವು ಕಷ್ಟಪ್ಪ ಪಂಕ್ಸ್ ಯಾರು ಇರುವಲ್ಲ ಎರಡು ಕಾರ್ ಮಾಡ್ತೀವಿ ಅಂತೀರ ಅನ್ನೋಕ್ಕ ನಾವು ಕೇಳೋಕ್ಕಂದರೆ ನಡೆಯಮ್ಮ ಇವತ್ತಲ್ಲ ನಾಳೆ ನಾಳೆ ಅಂತ ಕೇಳ್ತಾರೆ ಇರ್ತಾರಪ್ಪ ಏನು ಮಾಡೋದು ನಾವು ಅದಕ್ಕೆ ನಾವು ನೀರಾಗಿ ಒದ್ದಾಡ್ಕೊಂಡು ಅದಾಡ್ಕೊಂಡು ಹೋಗ್ತೀವಿ ಹೋಗ್ಕೊಂಡು ಕೇಳವ ಅಷ್ಟೇ ಸ್ವಾಮಿ ನೀನೇನೂ ಇಲ್ಲ ನಿವಾಸಕ್ಷಣಾ ಸಮಿತಿಯಿಂದ ಇಲ್ಲಿ ಭೇಟಿ ಮಾಡಿದ್ದು ಯಾಕೆಂದರೆ ರಾತ್ರಿ ನಿರಂತರವಾಗಿ ಮಳೆ ಸುರಿದಿರಲಿಲ್ಲ ಇಲ್ಲಿ ಸುಮಾರು ಒಂದು ಜನಕ್ಕೆ ಸಂಬಂಧಪಟ್ಟಂಥ ನಲವತ್ತೈದು ಕುಟುಂಬಗಳು ವಾಸ ಮಾಡ್ತಾ ಇದ್ದಾವೆ ವಾಸ ಮಾಡ್ತಾರೆ ಸುಮ ಸುಮಾರು ನಲವತ್ತರಿಂದ ಐವತ್ತು ಸಮೇತ ಶೆಡ್ಡುಗಳನ್ನು ಹಾಕೊಂಡು ಬಟ್ಟೆ ಶೆಡ್ಡುಗಳನ್ನ ಹಾಕ್ಕೊಂಡು ವಾಸ ಮಾಡ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ ಇಲ್ಲಿಗೆ ಮಳೆ ಸಂಬಂಧಂಥ ಸಂದರ್ಭದಲ್ಲಾಗಲಿ ಸಮಸ್ಯೆಗಳಾದವು ಸಂದರ್ಭದಾಗಲಿ ಯಾವುದೇ ರಾಜಕೀಯ ವ್ಯಕ್ತಿಗಳು ಮತ್ತು ಅಧಿಕಾರಿಗಳು ಇಲ್ಲಿ ಸಂಬಂಧಪಟ್ಟಂಥವ್ರಿಗೆ ಭೇಟಿ ನೀಡಿಲ್ಲ ಮತ್ತು ಇವ್ರಿಗೆ ಏನು ಮಾಡಬೇಕು ಪರಿಹಾರ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಏನಿಲ್ಲ ಆದರೆ ಇದೇನು ನಲವತ್ತೆರಡು ಎಕರೆ ಏನು ಸರ್ಕಾರಿ ಜಮೀನು ಅಂತ ಇದೆ ಕೆರೆದು ಈ ಹೇಮಾವತಿಗೆ ಒಂದು ಎರಡು ಎಕರೆ ಕೊಟ್ಟಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟರಿಗೆ ಎರಡು ಎಕರೆ ಕೊಟ್ಟಿದ್ದಾರೆ ಪ್ರಥಮ ದರ್ಜೆ ಕಾಲೇಜ್ ಕಟ್ಟಲಿಕ್ಕೆ ಒಂದು ಎರಡು ಎಕರೆ ಕೊಟ್ಟಿದ್ದಾರೆ ಆದರೆ ದುಡಿತಕ್ಕಂಥವ್ರು ಕೂಲಿ ಮಾಡ್ತಕ್ಕಂಥವ್ರಿಗೆ ಯಾಕೆ ಕೊಡ್ತಕ್ಕಂಥದ್ದು ಅವರಿಗೆ ಮನಸ್ಸು ಬರ್ತಾಯಿಲ್ಲ ಈ ವೈಷಮ್ಯ ತಾರತಮ್ಯವನ್ನು ಮಾಡ್ತಕ್ಕಂಥ ನೀತಿ ಹೋಗ್ಲಾಡಿಸ್ಬೇಕು ಅದಕ್ಕೋಸ್ಕರವಾಗಿ ಕೂಡಲೇ ಜಿಲ್ಲಾಡಳಿತ ಮತ್ತು ಗುಬ್ಬಿ ಏನು ತಾಲೂಕು ಆಡಳಿತ ಇತ್ತು ಗಮನ ಹರಿಸ್ಬೇಕಾಗ್ತದೆ ಬಂದಿವ್ರಿಗೆ ಏನು ಪರಿಹಾರ ವ್ಯವಸ್ಥೆ ಯಾಕೆಂದರೆ ಈ ಸಾತನಹಳ್ಳಿ ಗೇಟಲ್ಲಿ ಏನಾದ್ರು ಜಾಗ ಕೊಟ್ಟಿದ್ದೀವಿ ಅಂದರೆ ಜಾಗ ಕೊಟ್ಟರೆ ತಾನೇ ಹೋಗ್ಲಿಕ್ಕೆ ಸಾಧ್ಯ ಆಗ್ತದ ಅಲ್ಲಿ ಮೂಲಭೂತ ಸೌಲಭ್ಯಗಳು ಬೇಕಾಗ್ತದೆ ಮಕ್ಕಳು ಮರಿಗಳನ್ನು ಕರ್ಕೊಂಡೋಗಿ ಅವ್ರು ಶೆಡ್ ಹಾಕೊಂಡ್ರು ರೋಡ್ ಬೇಕಾಗ್ತದೆ ನೀರಿನ ವ್ಯವಸ್ಥೆ ಬೇಕಾಗ್ತದೆ ವಿದ್ಯುಚ್ಛಕ್ತಿ ಬೇಕಾಗ್ತದೆ ಇವೆಲ್ಲ ಮೂಲಭೂತ ಸೌಲಭ್ಯಗಳಿಲ್ಲದಲೇನೆ ಅಲ್ಲಿಗೆ ಹೋಗಿ ಅಲ್ಲಿಗೆ ಹೋಗಿ ಅಂದ್ರೆ ಹೋಗ್ಲಿಕ್ಕೆ ಹೆಂಗಾಗ್ತದೆ ಯಾಕೆಂದ್ರೆ ಈ ನಲವತ್ತೆರಡು ಎಕರೆಯಲ್ಲಿ ಹೇಮಾವತಿ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಪ್ರಥಮ ದರ್ಜೆಗೆ ಸಂಬಂಧಪಟ್ಟಂತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಕೊಡಕಾಗ್ತದೆ ಕೂಲಿ ಮಾಡ್ತಕ್ಕಂಥ ಏನು ನಂದಿರೋಗಿ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಜಾಗ ಕೊಡ್ಲಿಕ್ಕೆ ಯಾಕೆ ತಾರತಮ್ಯವನ್ನು ಮಾಡ್ತದೆ ಆದ್ರಿಂದ ಕೂಡಲೇ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದಲ್ಲಿ ಗಮನ ಹರಿಸಬೇಕು ಯಾಕೆಂದ್ರೆ ಇಲ್ಲಿ ನೀರಿನಲ್ಲಿ ಮುಳುಗಿರ್ತಕ್ಕಂಥ ಕುಟುಂಬಗಳಿಗೆ ಅವರಿಗೆ ಮೂಲಭೂತವಾಗಿ ಏನು ಸೌಲಭ್ಯಗಳ ಅಂತ ಸೌಲಭ್ಯವನ್ನು ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ